ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಮತ್ತೆ ಹೆಣ್ಣು ಮಕ್ಕಳಲ್ಲಿ ಬರುವಂತಹ ಬಹಳವಾದಂಥ ಕಷ್ಟಕರವಾದಂಥ ಕಾಯಿಲೆ ಅಂತಂದ್ರೆ ಯಾವುದು? ಹೊಟ್ಟೆ ನೋವು. ಅದರಲ್ಲೂ ಈ ಪೀರಿಯಡ್ ಟೈಮಲ್ಲಿ ಬರುವಂತಹ ಹೊಟ್ಟೆ ನೋವುಗಳು, ಅನಂತರ ಗರ್ಭಕೋಶದ ಸಮಸ್ಯೆಗಳು, PCOD ಅಂತ ಹೇಳ್ತಾರೆ, ಆ ಥರ ಸಮಸ್ಯೆಗಳು, ಅನಂತರ ಹೊಟ್ಟೆ ನೋವು ವಿಪರೀತ ಆಗುವಂಥದ್ದು, ಅಂದರೆ ಪೀರಿಯಡ್ ಸಮಯದಲ್ಲಿ ವಿಪರೀತ ಅಂತ ಹೊಟ್ಟೆ ನೋವುಗಳು ಬರುವಂಥದ್ದು, ರಕ್ತಸ್ರಾವ ಆಗುವಂಥದ್ದೆಲ್ಲ ಇರ್ತದಲ್ಲ. ಎಲ್ಲಿಗೆ ಹೋಗಿರ್ತೀರ, ಎಲ್ಲಿ ಹೋಗಿದ್ರು ಸಹ ಇದು ಫೈನಲ್ ಆಗಿ ನಿಮಗೆ ರಿಸಲ್ಟ್ ಬಂದಿರಲ್ಲ. ಹಾಗಾಗಿ ಇವತ್ತಿನ ವಿಡಿಯೋ ಇದನ್ನ ಪೂರ್ತಿ ನೋಡಿ. ಯಾವ ದೇವರನ್ನ ಪೂಜೆ ಮಾಡಿದ್ರೆ ನಿಮಗೆ ಈ ಒಂದು ಹೊಟ್ಟೆ ನೋವಿನ ಸಮಸ್ಯೆ, ಪೀರಿಯಡ್ಸ್ನ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ನಾವು ಹೇಳ್ತೀವಿ. ಹಂಗಾಗಿ ಈ ಒಂದು ವಿಚಾರ ನಿಮಗೆ ಗೊತ್ತಿದ್ರೆ ಲೈಕ್ ಮಾಡಿ. ಇದನ್ನ ಇನ್ನೊಬ್ರು ಯಾರು ನಿಮ್ಮ ಸ್ನೇಹಿತರು, ಸ್ನೇಹಿತೆಯರು ಯಾರಿಗೆ ಈ ಒಂದು ಕಾಯಿಲೆಯಿಂದ ಬಳಲುತ್ತಿರ್ತಾರೋ ಅವ್ರಿಗೆ ಇದನ್ನ ಸೆಂಡ್ ಮಾಡಿ, ಆಯ್ತಾ? ಒಳ್ಳೇದಾಗ್ಲಿ. ನೋಡಿ, ಮೊದಲೇದಾಗಿ ಹೆಣ್ಮಕ್ಳಿಗೆ ತುಂಬಾ ಹೊಟ್ಟೆ ನೋವು ಸಮಸ್ಯೆ ತುಂಬಾ ಜನಕ್ಕೆ ಬರ್ತಾ ಇರ್ತದೆ. ಈ ಡೇಟ್ ಆದ ಸಮಯಗಳಲ್ಲಿ ವಾರಾಂಗಟ್ಲೆ ಊಟನೂ ಸಹ ಮಾಡ್ದಂಗೆ ಮಲಿಕೊಂಡ್ಬಿಡ್ತಾರೆ. ಸೊ ಇಂಥ ಸಮಯದಲ್ಲಿ ನೀವೇನೇ ಔಷಧಿಗಳೆಲ್ಲ ಮಾಡಿದ್ರು ಸಹ ಅದು ಸಕ್ಸಸ್ ಆಗಿಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ಒಂದು ವೀರಮಾಸ್ತಮ್ಮ ದೇವಿ ಅಂತ ಇದೆ ನೋಡಿ, ಇದೆಯಲ್ಲ, ಇದೇ ಈ ವೀರಮಾಸ್ತಮ್ಮ ದೇವಿಯ ಪೂಜೆಯನ್ನು ನೀವು ಮಾಡಿದ್ರೆ, ಹರಕೆನ ಕಟ್ಕೊಂಡ್ರೆ 100% ನಿಮ್ಗೆ ಖಂಡಿತವಾಗ್ಲೂ ಈ ಕಾಯಿಲೆ ವಾಸಿ ಆಯ್ತದೆ. ಅದಕ್ಕೋಸ್ಕರ ನೀವೇನ್ ಮಾಡಬೇಕು ಅಂತಂದ್ರೆ, ಈ ನಮ್ಮ ಒಂದು ಪೀರಿಯಡ್ ಸಮಯದಲ್ಲಿ ಬರುವಂತ ಹೊಟ್ಟೆ ನೋವಾಗ್ಬೋದು, ರಕ್ತಸ್ರಾವ ಆಗ್ಬೋದು ಹೊಂಟೋದ್ರೆ, ದೇವಿ ನಿಂಗೆ ಪೂಜೆ ಮಾಡ್ತೀನಿ ಅಂತ ಹೇಳಿ ವೀರಮಸ್ತಮ್ಮ ದೇವಿಯನ್ನ ಹರಕೆ ಮಾಡ್ಕೊಬೇಕು. ಇದು ಪ್ರತಿಯೊಂದು ಊರಲ್ಲೂ ಇರ್ತದೆ. ಇದು ನಾನು ತೋರಿಸ್ತಾ ಇರೋದು ಲಕ್ಷ್ಮೀಪುರದಲ್ಲಿರುವಂಥ, Magadi ಲಕ್ಷ್ಮೀಪುರದಲ್ಲಿರುವಂಥದ್ದು ತೋರಿಸ್ತಾ ಇದ್ದೀನಿ. ಹಾಗಾಗಿ ಈ ದೇಗುಲಕ್ಕೆ ಹೋಗಿ ನೀವು ಪೂಜೆ ಮಾಡಿದ್ದೆ ಅಂದ್ರೆ 100% ಇದು ರಿಸಲ್ಟ್ ಬಂದೇ ಬರ್ತದೆ. ಹೇಗೆ ಅಂತಂದ್ರೆ, ನಾವು ನಮ್ಮ ಅಂಗಡಿಗೆ ಬರುವಂತಹ ಮಹಿಳೆಯರಿಗೆ ಎಲ್ಲ ಹೇಳಿದ್ದೀವಿ, ಮತ್ತೆ ನಮ್ಮ ಮನೆಯಲ್ಲಿ ಅಕ್ಕ ತಂಗಿಯರು ಸಹ ಇದನ್ನ ನಾವು ಮಾಡಿದ್ದಾರೆ. ಹಂಗಾಗಿ 100% ರಿಸಲ್ಟ್ ಬಂದೇ ಬರ್ತದೆ. ಖಂಡಿತವಾಗ್ಲೂ ನೀವು ಎಲ್ಲ ವೈದ್ಯಕೀಯ ಮಾಡಿ ನಿಮ್ಗೇನು ಕೈ ಕೊಟ್ಟಾಗ ಖಂಡಿತವಾಗಿ ನೀವು ವೀರಮಾಸ್ತಮ್ಮನ್ ಮಾಡಿ 100% ನಿಮಗೆ ರಿಸಲ್ಟ್ ಬಂದೇ ಬರ್ತದೆ. ಈ ಹೊಟ್ಟೆ ನೋವು ಸಮಸ್ಯೆ ಖಂಡಿತವಾಗಿ ನಿವಾರಣೆ ಆಯ್ತದೆ. ನಂತರ ಕೆಲವ್ರಿಗೆ ಮಕ್ಕಳಾಗದೇ ಇರೋ ಸಮಸ್ಯೆಗೂ ಹರಕೆ ಮಾಡ್ಕೊಂಡು ಖಂಡಿತ ಮಕ್ಕಳು ಆಗಿದೆ, ಅದು ಸಹ ಒಂದಿದಾಗಿದೆ. ಅದರಲ್ಲಿ ಈ ಹೊಟ್ಟೆ ನೋವಿಂದು ಮತ್ತೆ ಈ ಒಂದು ಗರ್ಭಕೋಶ ಸಮಸ್ಯೆ, ಉದರ ಬಾಧೆ ಏನಿದೆ ಅದು 100% ಖಂಡಿತವಾಗ್ಲೂ ಇದು ವಾಸಿ ಆದೇ ಆಯ್ತದೆ. ಹಂಗಾಗಿ ಈ ವೀರಮಾಸ್ತಮ್ಮ ದೇವಿಯನ್ನ ನಿಮ್ಮ ಊರಲ್ಲಿ ಮಾಡ್ತಾರೆ, ಮನೆಗಳ ಹತ್ರ ಮಾಡ್ತಾರೆ, ಪ್ರತಿಯೊಂದು ಊರಲ್ಲೂ ಕೆಲವರು ನದಿ ಹತ್ರ ಎಲ್ಲ ಮಾಡ್ತಾರೆ. ಹಂಗಾಗಿ ಎಲ್ಲರೂ ಮಾಡಿ, ಒಳ್ಳೇದಾಗ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.